ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi May 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಷಭ ರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಬಹಳ ವಿಶೇಷವಾಗಿ 1 ಮೇ 2025 ಕಾರ್ಮಿಕರ ದಿನಾಚರಣೆ, 2 ಮೇ 2025 ಶ್ರೀ ಶಂಕರಾಚಾರ್ಯರ ಜಯಂತಿ. ಈ ತಿಂಗಳಲ್ಲಿ 6/5/2025 ಬುಧ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. 14 ಮೇ 2025 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 14/5/2025 ರಾತ್ರಿ 10:36ಕ್ಕೆ ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. 18 ಮೇ 2025 ನವಗ್ರಹಗಳಲ್ಲೇ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತಹ ರಾಹು ಕೇತುಗಳು ರಾಶಿ ಪರಿವರ್ತನೆ ಆಗ್ತಾರೆ. ರಾಹು ಕುಂಭ ರಾಶಿಯಿಂದ ಮೀನರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ, ಪೂರ್ವಭಾದ್ರ ನಕ್ಷತ್ರ ಮತ್ತೆ ಕೇತು ಉತ್ತರ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕೆ ಸಾಯಂಕಾಲ 5:08 18 ಮೇ 2025ಕ್ಕೆ ರಾಶಿ ಪರಿವರ್ತನೆ ಆಗ್ತಾರೆ. ಹಾಗಾದ್ರೆ ವೃಷಭ ರಾಶಿ ಜಾತಕರಿಗೆ ಏನು ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ, ಏನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವೃಷಭ ರಾಶಿ ಜಾತಕರಿಗೆ ಶುಕ್ರ ಏಕಾದಶ ಭಾವದಲ್ಲಿ ಸಂಚಾರ. ಶುಕ್ರ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಳ್ಳೆ ಫಲವನ್ನ ಕೊಡ್ತಾನೆ. ಇಷ್ಟು ದಿವಸ ನಿಮಗೆ ಜನ್ಮ ಗುರು, ಅದಕ್ಕೆ ಒಂದು ವರ್ಷ ಸಿಕ್ಕಾಪಟ್ಟೆ ಕಷ್ಟ ವೃಷಭ ರಾಶಿಯವರು ಅನುಭವಿಸಿರ್ತೀರ. ಈಗ ನಿಮಗೆ ಗುರುಬಲ ಆರಂಭ. ವೃಷಭ ರಾಶಿಯವರಿಗೆ ಗುರುಬಲ ಆರಂಭ. ಗುರುಬಲ ಯಾವ್ದಕ್ ನೋಡ್ತೀವಿ? ಒಳ್ಳೆ ಮನೆ ಕಟ್ಟಬೇಕು, ಗುರುಬಲ ಇದೆಯಾ? ಯಾವ್ದಾದ್ರು ಒಂದು ಅಧಿಕಾರ ಸ್ವೀಕಾರ ಮಾಡ್ಬೇಕು, ಗುರುಬಲ ಇದೆಯಾ? ವಿವಾಹ ಆಗ್ಬೇಕು, ಗುರುಬಲ ಇದೆಯಾ? ನೋಡಿ, ನಿಮ್ಗೆ ಗುರುಬಲ ಬಂದೇ ಬಿಡ್ತು. ವೃಷಭ ರಾಶಿ ಜಾತಕರಿಗೆ ಗುರು ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ, ಅಷ್ಟಮಾಧಿಪತಿಯಾಗಿ ನಿಮಗೆ ದ್ವಿತೀಯ ಸ್ಥಾನದಲ್ಲಿದ್ದಾಗ ಏನ್ ಕೊಡ್ತಾನೆ? ಧನಲಾಭ, ಕುಟುಂಬ ಅಭಿವೃದ್ಧಿ, ಒಳ್ಳೆ ಮಾತನಾಡುವ ಸಾಮರ್ಥ್ಯ, ಆಮೇಲೆ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಲಾಭ, ಡೆಂಟಲ್ ಡಾಕ್ಟರ್ಗಳು, ENT ಡಾಕ್ಟರ್ಗಳಿಗೆ ಹಣಕಾಸಿನ ಅಭಿವೃದ್ಧಿ. ನೋಡಿ ಗುರು ಇಷ್ಟೆಲ್ಲ. ಹಾಗಾದ್ರೆ ಗುರು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು ಈ ತಿಂಗಳ ಭವಿಷ್ಯದಲ್ಲಿ ಶುಕ್ರ ದೇವಗುರು ಬೃಹಸ್ಪತಿ ಬಿಟ್ರೆ ನೆಕ್ಸ್ಟ್ ಅತ್ಯಂತ ಶುಭ ಗ್ರಹ ಅಂದ್ರೆ ಶುಕ್ರ. ನಿಮ್ಮ ಜನ್ಮ ರಾಶಿಯಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಯಾರಿಂದ ಲಾಭ ಆಗುತ್ತೆ? ನೀವು ಮಾಡುವಂತಹ ಒಳ್ಳೆ ಕರ್ಮಗಳಿಂದಲೇ ನಿಮಗೆ ಲಾಭ. ನೀವು ಮಾಡಿದಂತಹ ಎಲ್ಲಾ ಪ್ರಯತ್ನಗಳಲ್ಲೂ ಸಕ್ಸಸ್ ಶುಕ್ರ ಕೊಟ್ಬಿಡ್ತಾನೆ. ಸ್ತ್ರೀಯಿಂದ ಲಾಭ ಉಂಟಾಗ್ಬಿಡುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ವೃಷಭ ರಾಶಿಯವರಿಗೆ. ಗುರುಬಲ ಆರಂಭ ಆಯಿತು, ಶುಕ್ರನು ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ. ಒಳ್ಳೆ ಊಟ ಮಾಡ್ಬೇಕಾದ್ರೆ ಯೋಗ ಇರಬೇಕು. ಒಳ್ಳೊಳ್ಳೆ ಹೋಟ್ಲುಗಳಲ್ಲಿ ಎಷ್ಟು ವೆರೈಟಿ ಆಫ್ ಊಟವನ್ನ ನಿಮ್ಗೆ ಬಡಿಸ್ತಾರೆ, ನೀವೆಲ್ಲ ನೋಡಿದೀರಾ. 20, 30, 40 ಐಟಮ್ಗಳು ಊಟಗಳಿರುತ್ತೆ. ಸ್ವಲ್ಪ ಒಂದ್ 8-10 ಐಟಮ್ ಊಟ ಮಾಡೋಷ್ಟ್ರಲ್ಲಿ ಹೊಟ್ಟೆನೇ ತುಂಬೋಗುತ್ತೆ ಅಲ್ವಾ? ಅನೇಕ ರೀತಿಯಿಂದ ಆದಾಯ. ಪುರುಷರಾಗಿದ್ದರೆ ಪತ್ನಿಯಿಂದ ಸುಖ, ಸ್ತ್ರೀಯಾಗಿದ್ದರೆ ಪತಿಯಿಂದ ಸುಖ ಪ್ರಾಪ್ತಿ, ಉಲ್ಲಾಸ ಪಡಿತೀರಿ, ಹೊಸ ಮನೆಯನ್ನ ಖರೀದಿ ಮಾಡ್ತೀರಿ, ಸ್ನೇಹಿತರಿಂದ ಉತ್ತಮ ಬೆಲೆ ಪ್ರಾಪ್ತಿಯಾಗುತ್ತೆ, ಕಲೆ, ಸಂಗೀತ, ವಿದ್ಯಾಭ್ಯಾಸದಲ್ಲಿ ಜಯ ಆಗುತ್ತೆ. ಗುರು ದೇವಗುರು 12 ವರ್ಷಕ್ಕೊಂದ್ಸಲ ಮಿಥುನ ರಾಶಿಗೆ ಬಂದಿರೋದು. ಒಂದು ವರ್ಷ ಬೇಕು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗುರು ಬರಕ್ಕೆ. ಅಂತಹ ಗುರುಬಲ ನಿಮಗೆ ಒಂದು ವರ್ಷ ಪ್ರಾಪ್ತಿಯಾಗುತ್ತೆ. ಗುರು ದೈವ ಗುರು. ಮನೆ ಮುಂದೆ ದೇವರು ಬಂದ್ರೆ ಏನ್ ಮಾಡ್ತೀರಿ? ತೆಂಗಿನಕಾಯಿ, ಹೂವು, ಹಣ್ಣು ಮನೆ ಮುಂದೆ ಬಾಗಿಲು ಸಾರಿಸಿ ಕ್ಲೀನ್ ಮಾಡ್ತೀರಿ. ಹಾಗೆ ಗುರು ನಿಮ್ಮ ಮನೆಗೆ ದ್ವಿತೀಯ ಭಾವದಲ್ಲಿ ಬಂದಿದ್ದಾನೆ ಅಂದ್ರೆ ನಿಮ್ಮ ಹಣಕಾಸಿನ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾನೆ, ನಿಮ್ಮ ಕುಟುಂಬದಲ್ಲಿರುವಂತಹ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾನೆ. ದೇವರು ಬಂದ್ರೆ ಏನ್ ಮಾಡ್ತಾನೆ? ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾನೆ. ನಿಮಗೆ ಸಾಲಗಳಿದ್ರೆ ಸಾಲ ಬಾಧೆಗಳಿಂದ ಮುಕ್ತಿಯನ್ನ ತಂದುಕೊಡ್ತಾನೆ. ಶುಕ್ರ ನಿಮಗೆ ಒಳ್ಳೆ ಫಲ ಪ್ರಾಪ್ತಿ ಮಾಡ್ತಾನೆ. ಶಾಂತಿ, ತಮಗೆ ಮೀರಿ ಧನ ಸಂಪತ್ತನ್ನ ಮಾಡ್ತೀರಿ, ಧೈರ್ಯ ಹೆಚ್ಚಾಗುತ್ತೆ, ಚಿಂತೆ ಇಲ್ಲದೆ ಆನಂದದಾಯಕವಾಗಿ ಇರುವಂತಹ ಸಮಯ ಅನ್ನೋದು ವೃಷಭ ರಾಶಿಯವರಿಗೆ ಆರಂಭ ಆಯಿತು. ಗುರುಜಿ ನೀವೇನು ಹೇಳಿದ್ರು ನನಗೇನು ಒಳ್ಳೇದೇ ಆಗ್ತಿಲ್ಲ ಅನ್ನುವಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ನಿಮಗೆ ಯಾವ ಗ್ರಹಗಳಿಂದ ತೊಂದರೆ ಆಗ್ತಿದೆ ಅನ್ನೋದನ್ನ ಚೆಕ್ ಮಾಡಿ ಪರಿಹಾರನೂ ಕೂಡ ತಿಳಿಸ್ಕೊಡೋಣ. Don't worry, ನೀವೇನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಅದು ವೃಷಭ ರಾಶಿಯವರಿಗೆ ಶನಿ ಮಹಾತ್ಮ ಲಾಭಸ್ಥಾನದಲ್ಲಿದ್ದಾನೆ. ಆದರೆ ನಿಮ್ಮ ಜನ್ಮ ರಾಶಿಯನ್ನು ನೋಡೋದ್ರಿಂದ ಮಾನಸಿಕವಾಗಿ ಸ್ವಲ್ಪ ಚಿಂತೆ, ದುಃಖ ಅನ್ನೋದು ಇದ್ದೇ ಇರುತ್ತೆ. ನಿಮಗಿಲ್ಲ ಅಂದ್ರೆ ನಿಮ್ಮ ತಾಯಿಗಾದರೂ ಇರುತ್ತೆ. ಯಾವ ಮಾನಸಿಕವಾಗಿ ಚಿಂತೆ ಇರುತ್ತೆ, ನಾನು ಚೆನ್ನಾಗಿ ಲಾಭ ಮಾಡಬೇಕು, ಅಥವಾ ನಿಮ್ಮ ದೊಡ್ಡಣ್ಣ, ದೊಡ್ಡ ಅಕ್ಕ ಅಥವಾ ಸ್ನೇಹಿತರಿಂದ ನಿಮಗೆ ಸ್ವಲ್ಪ ದುಃಖ ಕೂಡ ಉಂಟಾಗುವ ಸಾಧ್ಯತೆ ಇದೆ. ದುಃಖದ ಜೊತೆಗೆ ಲಾಭನೂ ಆಗುತ್ತೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲೂ ಕೂಡ ಹೆಚ್ಚು ಲಾಭವನ್ನ ಮಾಡ್ತೀರಿ. ಬುಧ ವೃಷಭ ರಾಶಿಯವರಿಗೆ ಪಂಚಮಾಧಿಪತಿ, ಧನಾಧಿಪತಿಯಾಗಿ ವ್ಯಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಯಾರನ್ನ ಪ್ರೀತಿಸ್ತೀರೋ ಅವ್ರನ್ನ ಕಳ್ಕೋಬೋದು, ನಿಮ್ಮಿಂದ ದೂರ ಆಗ್ಬೋದು. ಇನ್ನು ಕೆಲವರಿಗೆ ವಿರಹ ವೇದನೆ ಜಾಸ್ತಿ ಆಗ್ಬೋದು. ಯಾಕೆಂದ್ರೆ ನಮ್ಮನ್ನ ನಾವೇ ಅಂತೇಳಿ ನಮ್ಮನ್ನೇ ಇಷ್ಟಪಡ್ತಿದ್ದವರು ದೂರ ಆದಾಗ ನಮ್ಗೇನಾಗುತ್ತೆ, ನಾವು ಯಾರು ನಂಬಿರ್ತೀವಿ ಅವ್ರು ದೂರ ಆದಾಗ ದುಃಖ ಜಾಸ್ತಿ ಆಗುತ್ತೆ. ಅವ್ರಿಗೋಸ್ಕರ ಹಣ ಖರ್ಚು ಮಾಡಿರ್ತೀವಿ, ಅದು ಲಾಸ್ ಆಗುತ್ತೆ. ಕೆಲವು ಟೈಮಲ್ಲಿ ಮಕ್ಕಳಿಂದ, ಮೊದಲನೇ ಮಗ ಅಥವಾ ಮಗಳಿಂದ ದೂರ ಇರುವ ಸಾಧ್ಯತೆಗಳಿದೆ. ಯಾರ್ಯಾರು ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ, ಜೂಜಾಟ, ಲಾಟ್ರಿ ಇದರೆಲ್ಲ ಹಣ ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ವೃಷಭ ರಾಶಿ ಜಾತಕರು ಬಹಳ ಎಚ್ಚರ. ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಲಾಂಗ್ ಟೈಮ್ ಗೋಲ್ ಇಟ್ಕೊಂಡು ಮಾಡಿದ್ರೆ ಏನು ಲಾಸ್ ಆಗಲ್ಲ. ಶಾರ್ಟ್ ಟೈಮ್ ಗೋಲ್ ಇಟ್ಕೊಂಡು ಮಾಡಿದಾಗ ಲಾಸ್ ಆಗುವ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ಕಂಡು ಬರ್ತಾ ಇದೆ. ರಾಹು ದಶಮ ಭಾವದಲ್ಲಿದ್ದಾಗ ಉದ್ಯೋಗದ ವಿಚಾರದಲ್ಲಿ ಕೆಲವರಿಗೆ ಕಿರಿಕಿರಿ ಆಗ್ಬೋದು. ಯಾವುದೇ ಒಂದು ಅಧಿಕಾರವನ್ನು ಪಡಿಬೇಕಾದ್ರೆ ನೇರವಾಗಿ ಅಧಿಕಾರ ಸಿಗಲ್ಲ. ವೃಷಭ ರಾಶಿಯವರು ಬೇರೆ ಮಾರ್ಗದಿಂದ ತಮ್ಮ ಅಧಿಕಾರವನ್ನ ಪಡ್ಕೋಬೇಕಾಗತ್ತೆ. ಚತುರ್ಥ ಭಾವದಲ್ಲಿ ಕೇತು ಇದ್ದಾಗ ತಾಯಿಗೆ ಅನಾರೋಗ್ಯ ಉಂಟಾಗ್ಬೋದು. ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ವಿವಾದಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರಿಗೆ. ಅದು ವೃಷಭ ರಾಶಿಯವರಿಗೆ ಏನೇನು ಶುಭ ಫಲ, ಯಾವ ಗ್ರಹಗಳಿಂದ ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಚಾರವನ್ನು ನಾನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಧರ್ಮವನ್ನ, ಸನಾತನ ಧರ್ಮವನ್ನ ರಕ್ಷಣೆ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು.
ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಶಾಂತಿ, ನಿಮ್ಮ ಜೀವನ ಮಂಗಳವಾಗಿರಲಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.